ನಮ್ಮ ಹೊಸಕೋಟೆಯ ಮನೆಮಗ ರಘುರಾಜನಂದ ಅಭಿನಯದ ರೋಣ ಚಿತ್ರ ಯಶಸ್ವಿಯಾಗಬೇಕಾದರೆ ಸಿನಿ ಪ್ರೇಕ್ಷಕರು ಚಿತ್ರಮಂದಿರಗಳಲ್ಲೇ ಸಿನಿಮಾವನ್ನು ನೋಡಿ ಹರಸಬೇಕು. ಚೀಮಂಡಳ್ಳಿ ರಾಜ್ಗೋಪಾಲ್ ಮನವಿ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಹೊಸಕೋಟೆಯ ಮನೆ ಮಗ ರೋಣ ಚಿತ್ರದಲ್ಲಿ ಪರಿಪೂರ್ಣ ನಾಯಕನಾಗಿ ನಟಿಸಿದ್ದು, ಇದೇ ತಿಂಗಳ 7ನೇ ತಾರೀಕಿನಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿರುವ ಈ ಚಿತ್ರ ಯಶಸ್ವಿಯಾಗಲು ಸಿನಿ ಪ್ರೇಕ್ಷಕರು ಚಿತ್ರಮಂದಿರಗಳಲ್ಲೇ ಬಂದು ಸಿನಿಮಾವನ್ನು ನೋಡಬೇಕು, ಆಶೀರ್ವದಿಸಬೇಕೆಂದು ಉದ್ಯಮಿಗಳಾದ ಚೀಮಂಡಳ್ಳಿ ರಾಜ್ಗೋಪಾಲ್ ರವರು ಮನವಿ ಮಾಡಿ ಚಿತ್ರಕ್ಕೆ ಶುಭ ಕೋರಿದ್ದಾರೆ.
ಹೊಸಕೋಟೆ ಮನೆ ಮಗ ರಘು ರಾಜನಂದನ್ ಅವರು ರೋಣ ಚಿತ್ರ ನಾಯಕ ನಟನಾಗಿ ನಿರ್ಮಿಸಿದ್ದಾರೆ. ಭಾಳ ಚೆನ್ನಾಗಿ ಚಿತ್ರ ಮೂಡಿ ಬಂದಿರುತ್ತದೆ. ಇದೇ ತಿಂಗಳು 7ನೇ ತಾರೀಕು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಎಲ್ಲ ಪ್ರೇಕ್ಷಕರು ಈ ಚಿತ್ರಮಂದಿರಗಳಿಗೆ ಬಂದು ಚಿತ್ರ ವೀಕ್ಷಣೆ ಮಾಡಿ. ಭಾಳ ಅದ್ಭುತವಾಗಿದೆ ಚಿತ್ರ. ಹಾಗೂ ಹೊಸಕೋಟೆ ತಾಲೂಕಿನ ಜನ ವಿಶೇಷವಾಗಿ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ಪ್ರೋತ್ಸಾಹ ಮಾಡಿ, ಕಲಾವಿದರನ್ನು ಬೆಳೆಸಿ, ನಮ್ಮ ಹೊಸಕೋಟೆ ಹುಡುಗನ್ನು ಬೆಳೆಸಿ.